ಶುಭೋದಯ. ಇವತ್ತು ನಾವು ಮತ್ತಾಯನ ಸುವಾರ್ತೆಯ ಹನ್ನೆರಡನೇ ಅಧ್ಯಾಯದ ಬಗ್ಗೆ ಮಾತಾಡೋಣ.
ಹೌದು
ಇಲ್ಲಿ ಯೇಸು ಮತ್ತು ಅಂದಿನ ಧಾರ್ಮಿಕ ಮುಖಂಡರ, ಅಂದ್ರೆ ಫರಿಸಾಯರ ನಡುವೆ ಹ್ಮ್ ಸ್ವಲ್ಪ ದೊಡ್ಡ ಸಂಘರ್ಷಗಳೇ ನಡೀತವೆ.
ಹೌದು, ವಿಶೇಷವಾಗಿ ಸಬ್ಬತ್ ದಿನದ ಆಚರಣೆ ಬಗ್ಗೆ.
ನಿಜ. ಆದ್ರೆ ಇದು ಕೇವಲ ಆ ನಿಯಮಗಳ ಜಗಳ ಅಷ್ಟೇನಾ, ಅಥವಾ ಇದರ ಹಿಂದೆ ಬೇರೆನಾದ್ರೂ ಇದೆಯಾ?
ಖಂಡಿತವಾಗಿಯೂ ಇದೆ. ಇದು ಮ್, ಅಂದ್ರೆ ಬರೀ ನಿಯಮ ಅಲ್ಲ, ಅಧಿಕಾರ, ಆಮೇಲೆ ಕಾನೂನನ್ನ ಹೇಗೆ ಅರ್ಥ ಮಾಡ್ಕೊಳ್ಬೇಕು, ಹೃದಯದ ಸ್ಥಿತಿ, ಹೀಗೆ ಹಲವು ಆಳವಾದ ವಿಷಯಗಳನ್ನ ಇದು ಕೆದಕುತ್ತೆ.
ಹೌದು.
ಇಲ್ಲಿ ಮೂಲ ಪ್ರಶ್ನೆ ಏನಪ್ಪಾ ಅಂದ್ರೆ, ಕಾನೂನಿನ ಅಕ್ಷರವನ್ನು ಪಾಲಿಸುವುದು ಮುಖ್ಯನಾ ಅಥವಾ ಅದರ ಹಿಂದಿರೋ ಕರುಣೆ, ಅದರ ಉದ್ದೇಶ ಮುಖ್ಯನಾ?
ಸರಿ ಸರಿ. ಹಾಗಾದ್ರೆ ಮೊದಲಿಗೆ ಆ ಸಬ್ಬತ್ತಿನದ ವಿವಾದಗಳನ್ನೇ ನೋಡೋಣ. ಒಂದನೇ ವಚನದಿಂದ ಶುರುವಾಗತ್ತಲ್ವಾ, ಶಿಷ್ಯರು ತೆನೆ ಕಿತ್ತು ತಿಂದಿದ್ದು.
ಹೌದು, ಫರಿಸಾಯರು ತಕ್ಷಣ ಅದನ್ನ ತಪ್ಪು ಅಂದ್ರು. ಯಾಕಂದ್ರೆ ಸಬ್ಬತ್ತು ದಿನ ಕೆಲಸ ಮಾಡಬಾರ್ದು ಅನ್ನೋದು ಅವರ ನಿಯಮ.
ಆದ್ರೆ ಯೇಸು ಅದನ್ನ ಒಪ್ಲಿಲ್ಲ.
ಇಲ್ಲ, ಆತ ದಾವೀದನ ಉದಾಹರಣೆ ಕೊಡ್ತಾನೆ. ದಾವೀದ ಮತ್ತು ಸಂಗಡಿಕರು ಹಸಿವಾದಾಗ ದೇವಾಲಯದ ರೊಟ್ಟಿ ತಿಂದ್ರಲ್ಲ, ಅದು ನಿಯಮದ ಪ್ರಕಾರ ಸರಿ ಇರಲಿಲ್ಲ, ಆದ್ರೆ ಅಗತ್ಯವಿತ್ತು.
ಹ್ಮ್
ಆಮೇಲೆ ದೇವಾಲಯದ ಯಾಜಕರು ಸಬ್ಬತ್ತು ದಿನವೂ ಕೆಲಸ ಮಾಡ್ತಾರೆ, ಆದ್ರೂ ಅವರು ನಿರಪರಾಧಿಗಳು ಅಂತ ಹೇಳ್ತಾನೆ.
ಯಾಕೆ ಹಾಗೆ?
ಯಾಕಂದ್ರೆ ದೇವಾಲಯದ ಸೇವೆ ಮುಖ್ಯ. ಹಾಗೇನೇ ಇಲ್ಲಿ ಮನುಷ್ಯರ ಅಗತ್ಯ ಮುಖ್ಯ ಅನ್ನೋದು ಯೇಸುವಿನ ವಾದ. ಯಜ್ಞವನ್ನು ಬಯಸದೆ ಕರುಣೆಯನ್ನು ಬಯಸ್ತೇನೆ ಅಂತ ಹಳೆ ಒಡಂಬಡಿಕೆಯನ್ನೇ ಉಲ್ಲೇಖಿಸ್ತಾನೆ ನೋಡಿ.
ಹೌದು, ವಚನ ಏಳರಲ್ಲಿ.
ಆಮೇಲೆ ಬಹಳ ಮುಖ್ಯವಾಗಿ ಮನುಷ್ಯಕುಮಾರನು ಸಬ್ಬತ್ತು ದಿನಕ್ಕೂ ಒಡೆಯನಾಗಿದ್ದಾನೆ ಅಂತಾನೆ.
ಅಂದ್ರೆ ಆ ನಿಯಮದ ಒಡೆಯನೇ ಆತ.
ಹೌದು, ನಿಯಮದ ಉದ್ದೇಶ ಏನು ಅನ್ನೋದನ್ನ ನಿರ್ಧರಿಸೋ ಅಧಿಕಾರ ನನಗಿದೆ ಅಂತ ಪರೋಕ್ಷವಾಗಿ ಹೇಳ್ತಾ ಇದ್ದಾನೆ. ಆತ ನಿಯಮವನ್ನ ಮೀರಿ ನಿಂತವನು.
ಇದಾಮೇಲೆ ಇನ್ನೊಂದು ಘಟನೆ ನಡೆಯುತ್ತೆ ಅಲ್ವಾ, ಸಭಾಮಂದಿರದಲ್ಲಿ ಕೈ ಬತ್ತಿ ಹೋದವನನ್ನ ಗುಣಪಡಿಸೋದು.
ಹೌದು, ಅಲ್ಲೂ ಅದೇ ಪ್ರಶ್ನೆ, ಸಬ್ಬತ್ ದಿನ ಒಳ್ಳೇದ್ ಮಾಡೋದು ಸರಿಯೋ ತಪ್ಪೋ?
ಫರಿಸಾಯರು ತಪ್ಪು ಅಂತಾರೆ.
ಆದರೆ ಯೇಸು ನಿಮ್ಮ ಕುರಿ ಶನಿವಾರ ಬಾವಿಗೆ ಬಿದ್ರೆ ಎತ್ತಲ್ವಾ ಅಂತ ಕೇಳ್ತಾನೆ. ಅಂದ್ರೆ ಪ್ರಾಣಿಯ ಮೇಲೆಯೇ ಕರುಣೆ ತೋರಿಸುವಾಗ ಮನುಷ್ಯನ ಮೇಲೆ ಯಾಕೆ ತೋರಿಸಬಾರ್ದು?
ಹ್ಮ್ ಲಾಜಿಕ್ ಸರಿ ಇದೆ.
ಸಬ್ಬತ್ತು ದಿನದಲ್ಲಿಯೂ ಒಳ್ಳೆಯದನ್ನು ಮಾಡುವುದು ನ್ಯಾಯ ಅಂತ ಸ್ಪಷ್ಟವಾಗಿ ಹೇಳ್ಬಿಡ್ತಾನೆ.
ಇದು ಫರಿಸಾಯರಿಗೆ ಸಹಿಸಲಿಲ್ಲ ಅನ್ಸುತ್ತೆ.
ಖಂಡಿತ ಇಲ್ಲ. ವಚನ ಹದಿನಾಲ್ಕು ಹೇಳುತ್ತೆ, ಅವರು ಹೊರಗೆ ಹೋಗಿ ಯೇಸುವನ್ನ ಹೇಗೆ ನಾಶ ಮಾಡಬೇಕು ಅಂತ ಸಂಚು ಮಾಡ್ತಾರೆ.
ಅಬ್ಬಾ!
ಆದರೆ ಯೇಸು ಅಲ್ಲಿಂದ ಹೊರಟೋಗ್ತಾನೆ.
ಹೌದು, ಆತ ಸಂಘರ್ಷವನ್ನ ನೇರವಾಗಿ ಹುಡುಕೊಂಡು ಹೋಗಲ್ಲ.
ಆದರೆ ಯೆಶಾಯನ ಪ್ರವಾದನೆಯಲ್ಲಿ ನೆರವೇರುತ್ತೆ ಅಂತ ಮತ್ತಾಯ ಹೇಳ್ತಾನೆ. ಮುರಿದ ದಂಟನ್ನು ಮುರಿಯನು, ಹೊಗೆಯಾಡುವ ಬತ್ತಿಯನ್ನು ಆರಿಸನು.
ಅಂದ್ರೆ ಆತನ ಸೇವೆ ಸೌಮ್ಯವಾದರೂ ದೃಢವಾದದ್ದು ಅಂತಾನಾ?
ಹೌದು, ಕರುಣೆ ತೋರಿಸ್ತಾನೆ, ಆದ್ರೆ ಸತ್ಯವನ್ನ ಸ್ಥಾಪಿಸೋಕೆ ಹಿಂಜರಿಯಲ್ಲ.
ಸರಿ, ಮುಂದೆ ಹೋದ್ರೆ ಇನ್ನೊಂದು ದೊಡ್ಡ ಆರೋಪ ಬರುತ್ತೆ. ಯೇಸು ದೆವ್ವ ಹಿಡಿದ ಕುರುಡ ಮತ್ತು ಮೂಕನನ್ನ ಗುಣಪಡಿಸಿದಾಗ.
ಹಾ, ಆಗ ಫರಿಸಾಯರು ಏನು ಹೇಳ್ತಾರೆ ಗೊತ್ತಾ?
ಏನು?
ಇವನು ದೆವ್ವಗಳ ಅಧಿಪತಿಯಾದ ಬೆಲ್ಜೆಬೂಲನಿಂದಲೇ ದೆವ್ವಗಳನ್ನ ಬಿಡಿಸ್ತಾನೆ ಅಂತ.
ಅಯ್ಯೋ, ಅಂದ್ರೆ ದೇವರ ಕಾರ್ಯವನ್ನೇ ಸೈತಾನನ ಕಾರ್ಯ ಅಂತ ಹೇಳಿದ್ರು.
ಹೌದು, ಯೇಸು ಇದಕ್ಕೆ ಬಹಳ ತರ್ಕಬದ್ಧವಾಗಿ ಉತ್ತರ ಕೊಡ್ತಾನೆ. ಯಾವ ರಾಜ್ಯವಾದರೂ ತನ್ನ ವಿರುದ್ಧ ತಾನೇ ವಿಭಾಗಿಸಲ್ಪಟ್ರೆ ಅದು ಹಾಳಾಗುತ್ತೆ.
ನಿಜ ಕಾನೆ?
ಸೈತಾನನೇ ಸೈತಾನನ್ನ ಓಡಿಸಿದ್ರೆ ಅವನ ರಾಜ್ಯ ಹೇಗ್ ನಿಲ್ಲುತ್ತೆ? ಹಾಗಾಗಿ ತಾನು ದೇವರಾತ್ಮನಿಂದಲೇ ದೆವ್ವಗಳನ್ನ ಓಡಿಸ್ತಾ ಇದ್ದೀನಿ ಅಂತ ಸ್ಪಷ್ಟಪಡಿಸ್ತಾನೆ. ಇದು ದೇವರ ರಾಜ್ಯ ಬಂದಿದೆ ಅನ್ನೋದಕ್ಕೆ ಗುರುತು ಅಂತಾನೂ ಹೇಳ್ತಾನೆ.
ಇಲ್ಲಿ ಆ ಪವಿತ್ರಾತ್ಮನ ವಿರುದ್ಧದ ದೂಷಣೆಯ ಬಗ್ಗೆ ಮಾತಾಡ್ತಾರಲ್ಲ, ಅದು ಕ್ಷಮಿಸಲಾಗದ ಪಾಪ ಅಂತ. ಅಂದ್ರೆ ಏನು?
ಇದು ಬಹಳ ಗಂಭೀರವಾದ ಎಚ್ಚರಿಕೆ. ಇದು ಸುಮ್ಮನೆ ಕೆಟ್ಟ ಮಾತಾಡೋದಲ್ಲ. ಇದು ದೇವರ ಕಾರ್ಯ ಸ್ಪಷ್ಟವಾಗಿ ಕಣ್ಣಿಗೆ ಕಾಣ್ತಾ ಇದ್ರೂ ಬೇಕಂತಾನೆ ಹಠಮಾರಿತನದಿಂದ ಅದನ್ನ ಸೈತಾನನ ಕೆಲ್ಸ ಅಂತ ಆರೋಪಿಸೋದು.
ಓ.
ಅಂದ್ರೆ ದೇವರ ಪ್ರಭಾವವನ್ನೇ ಸಂಪೂರ್ಣವಾಗಿ ತಿರಸ್ಕರಿಸುವ ಹೃದಯದ ಕಠಿಣ ಸ್ಥಿತಿ. ಅಂಥ ಸ್ಥಿತಿಗೆ ಪಶ್ಚಾತ್ತಾಪ ಪಡೋಕೆ ಸಾಧ್ಯವಾಗಲ್ಲ. ಅದಕ್ಕೆ ಅದು ಕ್ಷಮಿಸಲಾಗದ್ದು.
ಹ್ಮ್ ಇದು ನೇರವಾಗಿ ಮುಂದಿನ ಮಾತಿಗೆ ಸಂಬಂಧಪಡುತ್ತಲ್ವಾ, ಹೃದಯದಲ್ಲಿ ತುಂಬಿರುವುದನ್ನೇ ಬಾಯಿ ಮಾತಾಡುವುದು ಅಂತ.
ಖಂಡಿತ. ನಮ್ಮ ಮಾತುಗಳು, ನಮ್ಮ ಕ್ರಿಯೆಗಳು ನಮ್ಮ ಆಂತರಿಕ ಸ್ಥಿತಿಯನ್ನ ತೋರಿಸುತ್ತೆ. ಮರವನ್ನೂ ಅದರ ಫಲದಿಂದ ತಿಳಿಯಬೇಕು. ಒಳ್ಳೆ ಮರ ಒಳ್ಳೆ ಫಲ ಕೊಡುತ್ತೆ, ಕೆಟ್ಟ ಮರ ಕೆಟ್ಟ ಫಲ.
ಅಂದ್ರೆ ನಮ್ಮ ಮಾತುಗಳಿಗೆ ನಾವು ಜವಾಬ್ದಾರರು ಅಂತ.
ಹೌದು, ಪ್ರತಿಯೊಂದು ವ್ಯರ್ಥ ಮಾತಿಗೂ ನ್ಯಾಯ ತೀರ್ಪಿನ ದಿನ ಲೆಕ್ಕ ಕೊಡಬೇಕು ಅಂತ ಯೇಸು ಹೇಳ್ತಾನೆ.
ಇದು ಕೇಳೋಕೆ ಸ್ವಲ್ಪ ಭಯ ಆಗತ್ತೆ.
ಹೌದು, ಇದು ಬಾಹ್ಯ ಆಚರಣೆಗಿಂತ ನಮ್ಮ ಆಂತರಿಕ ಶುದ್ಧತೆ, ನಮ್ಮ ಹೃದಯ ಎಷ್ಟು ಮುಖ್ಯ ಅನ್ನೋದನ್ನ ಒತ್ತಿ ಹೇಳುತ್ತೆ.
ಆಮೇಲೆ ಕೆಲವರು ಯೇಸುವಿನಿಂದ ಒಂದು ಸೂಚಕ ಕಾರ್ಯ, ಅಂದ್ರೆ ಒಂದು ಸೈನ್ ಕೇಳ್ತಾರೆ.
ಹೌದು, ಶಾಸ್ತ್ರಿಗಳು ಮತ್ತು ಫಾರಿಸಾಯರಲ್ಲಿ ಕೆಲವರು. ಆಗ ಯೇಸು ಹೇಳೋದು, ಈ ಕೆಟ್ಟ ಮತ್ತು ವ್ಯಭಿಚಾರಿ ಸಂತತಿಯವರು ಸೂಚಕ ಕಾರ್ಯವನ್ನು ಹುಡುಕುತ್ತಾರೆ. ಆದರೆ ಪ್ರವಾದಿಯಾದ ಯೋನನ ಸೂಚಕ ಕಾರ್ಯವೇ ಹೊರತು ಬೇರೆ ಯಾವ ಸೂಚಕ ಕಾರ್ಯವೂ ಅವರಿಗೆ ಕೊಡಲ್ಪಡುವುದಿಲ್ಲ.
ಯೋನನ ಸೂಚಕ ಕಾರ್ಯ ಅಂದ್ರೆ?
ಯೋನನು ಮೂರು ದಿನ ಮತ್ತು ಮೂರು ರಾತ್ರಿ ದೊಡ್ಡ ಮೀನಿನ ಹೊಟ್ಟೆಯಲ್ಲಿದ್ದ ಹಾಗೆ ಮನುಷ್ಯಕುಮಾರನು ಸಹ ಮೂರು ದಿನ ಮತ್ತು ಮೂರು ರಾತ್ರಿ ಭೂಗರ್ಭದಲ್ಲಿರುವನು ಅಂತ.
ಇದು ಸ್ಪಷ್ಟವಾಗಿ ಯೇಸುವಿನ ಸಾವು ಮತ್ತು ಪುನರುತ್ಥಾನದ ಮುನ್ಸೂಚನೆ.
ಅದೇ ಅವರಿಗೆ ಕೊಡುವ ದೊಡ್ಡ ಸೂಚನೆ ಅಂತ.
ಹೌದು. ಮತ್ತು ಆತ ನಿನೆವೆಯ ಜನರನ್ನೂ ದಕ್ಷಿಣ ದೇಶದ ರಾಣಿಯನ್ನು ಉಲ್ಲೇಖಿಸಿ ಅವರು ಆ ಕಾಲದ ಜನರಿಗಿಂತ ಶ್ರೇಷ್ಠರು ಅಂತಾನೆ. ಯಾಕಂದ್ರೆ ಅವರು ಪಶ್ಚಾತ್ತಾಪಪಟ್ಟರು, ಜ್ಞಾನಕ್ಕಾಗಿ ಬಂದರು. ಆದರೆ ಇಲ್ಲಿ ಅವರಿಗಿಂತ ದೊಡ್ಡವನು ಇದ್ದರೂ ಈ ಜನರು ಕೇಳುತ್ತಿಲ್ಲ.
ಅವರ ಅಪನಂಬಿಕೆಯನ್ನ ಖಂಡಿಸ್ತಾನೆ.
ಹೌದು.
ಈ ಅಧ್ಯಾಯದ ಕೊನೆಯಲ್ಲಿ ಒಂದು ಅಶುದ್ಧಾತ್ಮದ ಕಥೆ ಬರ್ತಲ್ಲ, ಅದು ಸ್ವಲ್ಪ ವಿಚಿತ್ರ ಅನ್ನಿಸುತ್ತೆ.
ಹ್ಮ್ ವಚನ ನಲವತ್ಮೂರರಿಂದ ನಲವತ್ತೈದು. ಒಬ್ಬ ಮನುಷ್ಯನಿಂದ ಅಶುದ್ಧಾತ್ಮ ಹೋದ ಮೇಲೆ ಅದು ವಾಪಸ್ ಬಂದು ನೋಡುತ್ತೆ. ಆ ಜಾಗ ಖಾಲಿ ಇದ್ದು ಗುಡಿಸಿ ಅಲಂಕರಿಸಲ್ಪಟ್ಟಿರುತ್ತೆ.
ಹ್ಮ್.
ಆಗ ಅದು ಹೋಗಿ ತನಗಿಂತಲೂ ಕೆಟ್ಟದಾದ ಏಳು ಆತ್ಮಗಳನ್ನ ಕರ್ಕೊಂಡು ಬಂದು ಅಲ್ಲಿ ವಾಸ ಮಾಡುತ್ತೆ. ಆಗ ಆ ಮನುಷ್ಯನ ಸ್ಥಿತಿ ಮೊದಲಿಗಿಂತಲೂ ಕೆಟ್ಟದಾಗುತ್ತೆ ಅಂತ ಯೇಸು ಹೇಳ್ತಾನೆ.
ಇದರ ಅರ್ಥವೇನು?
ಇದು ತುಂಬಾ ಮುಖ್ಯವಾದ ಪಾಠ. ಕೇವಲ ಕೆಟ್ಟದ್ದನ್ನು ಪಾಪವನ್ನು ಬಿಟ್ಟುಬಿಟ್ರೆ ಸಾಲದು. ಆ ಖಾಲಿಯಾದ ಜಾಗವನ್ನ, ಅಂದ್ರೆ ನಮ್ಮ ಹೃದಯವನ್ನ, ಮನಸ್ಸನ್ನ ಒಳ್ಳೆಯದ್ರಿಂದ, ದೇವರ ವಾಕ್ಯದಿಂದ, ಆತನ ಆತ್ಮನಿಂದ ತುಂಬಿಸಬೇಕು.
ಇಲ್ಲದಿದ್ರೆ?
ಇಲ್ಲದಿದ್ದರೆ ಕೆಟ್ಟದ್ದು ಮತ್ತೆ ಬಂದು ಇನ್ನೂ ಬಲವಾಗಿ ಬೇರೂರಬಹುದು. ಬರೀ ಬಾಹ್ಯ ಶುದ್ಧೀಕರಣ ಸಾಕಾಗಲ್ಲ, ಆಂತರಿಕ ಪರಿವರ್ತನೆ ಮತ್ತು ದೇವರಾತ್ಮನಿಂದ ತುಂಬುವುದು ಅತ್ಯಗತ್ಯ.
ಇದು ನಿಜಕ್ಕೂ ಆಲೋಚನೆ ಮಾಡಬೇಕಾದ ವಿಷಯ.
ಹೌದು.
ಕೊನೆಯಲ್ಲಿ ಯೇಸು ಮಾತಾಡ್ತಾ ಇರುವಾಗ ಆತನ ತಾಯಿ ಮತ್ತು ಸಹೋದರರು ಬಂದು ಹೊರಗೆ ಕಾಯ್ತಾ ಇರ್ತಾರೆ.
ಹೌದು, ಯಾರೋ ಬಂದು ನಿನ್ನ ತಾಯಿ ಮತ್ತು ಸಹೋದರರು ನಿನ್ನೊಂದಿಗೆ ಮಾತನಾಡಬೇಕಂತ ಹೊರಗೆ ನಿಂತಿದ್ದಾರೆ ಅಂತ ಹೇಳ್ತಾರೆ.
ಅದಕ್ಕೆ ಯೇಸುವಿನ ಪ್ರತಿಕ್ರಿಯೆ?
ಆತ ತನ್ನ ಶಿಷ್ಯರ ಕಡೆ ಕೈ ತೋರಿಸಿ, ಯಾರು ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತವನ್ನು ನೆರವೇರಿಸುತ್ತಾರೋ ಅವರೇ ನನ್ನ ಸಹೋದರನೂ ಸಹೋದರಿಯೂ ತಾಯಿಯೂ ಆಗಿದ್ದಾರೆ ಅಂತಾನೆ.
ಇದು ಅಂದ್ರೆ ರಕ್ತ ಸಂಬಂಧಕ್ಕಿಂತ ಆಧ್ಯಾತ್ಮಿಕ ಸಂಬಂಧ ಮುಖ್ಯ ಅಂತ ಹೇಳ್ತಿದ್ದಾರ.
ಖಂಡಿತ. ದೇವರ ಚಿತ್ತವನ್ನು ಪಾಲಿಸುವುದೇ ನಿಜವಾದ ಕುಟುಂಬದ ಬಂಧ. ಅದು ಲೌಕಿಕ ಸಂಬಂಧಗಳಿಗಿಂತ ಶ್ರೇಷ್ಠ ಮತ್ತು ಶಾಶ್ವತ ಅನ್ನೋದು ಯೇಸುವಿನ ಸ್ಪಷ್ಟವಾದ ಮಾತು.
ಹಾಗಾದ್ರೆ ಈ ಮತ್ತಾಯ ಹನ್ನೆರಡನೇ ಅಧ್ಯಾಯದಿಂದ ನಾವು ತೆಗೆದುಕೊಳ್ಳಬಹುದಾದ ಮುಖ್ಯ ಸಂದೇಶಗಳೇನು?
ಹ್ಮ್ ಮೊದಲನೆಯದಾಗಿ, ಯೇಸು ತನ್ನ ದೈವಿಕ ಅಧಿಕಾರವನ್ನ ವಿಶೇಷವಾಗಿ ಸಬ್ಬತ್ ವಿಷಯದಲ್ಲಿ ಸ್ಥಾಪಿಸ್ತಾನೆ. ಎರಡನೆಯದಾಗಿ, ನಿಯಮಗಳನ್ನು ಅಕ್ಷರಶಃ ಪಾಲಿಸುವುದಕ್ಕಿಂತ ಕರುಣೆ ಮತ್ತು ನಿಯಮದ ಹಿಂದಿನ ಉದ್ದೇಶ ಮುಖ್ಯ ಅಂತ ತೋರಿಸ್ತಾನೆ.
ಹೌದು.
ಮೂರನೇದಾಗಿ, ನಮ್ಮ ಮಾತುಗಳು ಮತ್ತು ಕ್ರಿಯೆಗಳು ನಮ್ಮ ಹೃದಯದ ಸ್ಥಿತಿಯನ್ನು ಪ್ರತಿಬಿಂಬಿಸುತ್ತವೆ. ಹಾಗಾಗಿ ಆಂತರಿಕ ಶುದ್ಧತೆ ಬಹಳ ಮುಖ್ಯ. ನಾಲ್ಕನೇದಾಗಿ, ದೇವರ ಕಾರ್ಯವನ್ನು ಉದ್ದೇಶಪೂರ್ವಕವಾಗಿ ತಿರಸ್ಕರಿಸುವುದು ಗಂಭೀರವಾದ ಪಾಪ.
ನಿಜ.
ಐದನೇದಾಗಿ, ಆತನ ನಿಜವಾದ ಅನುಯಾಯಿಗಳು ಯಾರು ಅಂದ್ರೆ ದೇವರ ಚಿತ್ತವನ್ನ ಮಾಡುವವರು. ಅವರೇ ಆತನ ನಿಜವಾದ ಆಧ್ಯಾತ್ಮಿಕ ಕುಟುಂಬ.
ಸರಿ, ಈ ಅಧ್ಯಾಯ ನಿಜಕ್ಕೂ ಬಹಳಷ್ಟು ವಿಷಯಗಳನ್ನ ಒಳಗೊಂಡಿದೆ.
ಹೌದು, ಆಳವಾಗಿ ಚಿಂತನೆ ಮಾಡಬೇಕಾದ ಅಧ್ಯಾಯ ಇದು. ಒಂದು ಕೊನೆಯ ಆಲೋಚನೆ ಕೇಳುಗರಿಗಾಗಿ ಬಿಟ್ಟು ಹೋಗೋಣವೇ?
ಖಂಡಿತ.
ಆ ಅಶುದ್ಧಾತ್ಮದ ಕಥೆ ಇದೆಯಲ್ಲ, ಮನೆಯನ್ನ ಖಾಲಿ ಬಿಡಬಾರ್ದು, ಒಳ್ಳೆಯದರಿಂದ ತುಂಬಿಸ್ಬೇಕು ಅಂತ.
ಹಾಗೆ ದೇವರ ಚಿತ್ತ ಮಾಡುವುದೇ ನಿಜವಾದ ಸಂಬಂಧ ಅಂತ ಯೇಸು ಹೇಳಿದ. ಹಾಗಾದ್ರೆ ನಮ್ಮ ದೈನಂದಿನ ಜೀವನದಲ್ಲಿ ನಮ್ಮ ಆಂತರಿಕ ಮನೆಯನ್ನ ದೇವರ ಚಿತ್ತದಿಂದ ಸಕಾರಾತ್ಮಕ ವಿಷಯಗಳಿಂದ ಸಕ್ರಿಯವಾಗಿ ತುಂಬಿಸ್ಕೊಳ್ಳೋದು ಹೇಗೆ? ಇದು ಬರೀ ಕೆಟ್ಟದನ್ನ ಬಿಡೋದಲ್ಲ, ಒಳ್ಳೆಯದನ್ನ ಹೇಗೆ ಅಳವಡಿಸ್ಕೊಳ್ಳೋದನ್ನೋ ಪ್ರಶ್ನೆ. ಇದರ ಬಗ್ಗೆ ನಾವೆಲ್ಲ ಯೋಚಿಸ್ಬೋದಲ್ವಾ?
ಖಂಡಿತವಾಗಿಯೂ, ತುಂಬಾ ಒಳ್ಳೆಯ ಪ್ರಶ್ನೆ.